Hi friends, welcome to Aishu Chit Chat vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಧಾರವಾಡ ಪೇಡ ಮಾಡ್ತಾಯಿದ್ದೀನಿ. ಬೇಕ್ರಿಯಲ್ಲಿ ಸಿಗೋ ಥರನೇ, ಸ್ವೀಟ್ ಅಂಗಡಿ ಸಿಗೋ ಥರನೇ ಡಿಟ್ಟೋ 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 ಹಾಗೇ ಇರುತ್ತೆ. 100% ಧಾರವಾಡ ಪೇಡ ಮನೇಲೆ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ Ingredients ಹೇಳ್ಬಿಡ್ತೀನಿ. ಸಕ್ಕರೆ 1 ಕಪ್ಪು, ತುಪ್ಪ 1 ಟೇಬಲ್ ಸ್ಪೂನು, Milk powder 1 cup ಅಷ್ಟೆ. ಮೊದಲು ಈಗ ನಾವು ಪೂರ ಸಕ್ಕರೆ ಮಾಡ್ಕೊಳ್ಳೋಣ. ಅದಕ್ಕೆ 1 ಕಪ್ಪು ಸಕ್ಕರೆಗೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು. ಮುಕ್ಕಾಲು ಕಪ್ ಗೊತ್ತಾಗಿಲ್ಲ ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಕಾಲು ಭಾಗ, ಮುಕ್ಕಾಲು ಭಾಗ ಅಷ್ಟು ನೀರು ಹಾಕಿ ಅಷ್ಟೆ. ಅದು ಗೊತ್ತಾಗಿಲ್ಲ ಅಂದರೆ ಒಂದು 10 ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಅಷ್ಟೇ. ಈಗ ಅದನ್ನು ಚೆನ್ನಾಗಿ ಪಾಕ ಬರುತ್ತಲ್ಲ, ಪಾಕ ಬಿಡ್ತಾ ಬಿಡ್ತಾ ಹಂಗೆ ಗಟ್ಟಿ ಆಗ್ತಾ ಇರುತ್ತೆ. ಈಗ ತಿರ್ಸ್ಕೊಂಡು ಹೋಗ್ತಾ ಇರಬೇಕು ಸಕ್ಕರೆ. ನಾವು ಕೈ ಬಿಟ್ಟರೆ ಎಲ್ಲ ಹಾಳಾಗಿಬಿಡುತ್ತೆ. ತಿರ್ಸ್ಕೊಂಡು ಹಾಗೆ ಮಾಡ್ತಾ ಇರಬೇಕು. ಹಾಗೆ ತಿರ್ಸ್ತಾ ತಿರ್ಸ್ತಾ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಕುದೀತಾ ಕುದೀತಾ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಇದರಲ್ಲಿ ಧಾರವಾಡ ಪೇಡದಲ್ಲಿ ಪೂರ ಸಕ್ಕರೆನೇ ಮೇಯ್ನು. ಇದು ಚೆನ್ನಾಗಿ ಬಂದರೆ ಧಾರವಾಡ ಪೇಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ಆರಾಮಾಗಿ ನಿಧಾನಕ್ಕೆ ಮಾಡಿ. ಪೂರ ಸಕ್ಕರೆನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ, ಏನು ಪರವಾಗಿಲ್ಲ. ನೋಡಿ, ಚೆನ್ನಾಗಿ ಜೊಣ ಜೊಣ ನೊರೆ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ನೀವು ಸ್ಟವ್ ಆಫ್ ಮಾಡಬೇಡಿ. ಜಾಸ್ತಿ ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ವೈಟ್ ಕಲರ್ ಗೊತ್ತಾಗುತ್ತೆ ನಿಮಗೆ. ಈ ಥರ ಜೊರ ಜೊರ ನೊರೆ ಜಾಸ್ತಿ ಬಂದು ವೈಟ್ ಕಲರ್ ಬರ್ತಾಯಿದೆ, ಫಾರ್ಮ್ ಆಗ್ತಿದೆ ಅಂದಾಗ ಆಫ್ ಮಾಡಿಬಿಟ್ಟು, ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ತಿರ್ಸೋಕೆ ಸ್ಟಾರ್ಟ್ ಮಾಡಿ. ಚೆನ್ನಾಗಿ ತಿರ್ಸ್ತಾ ಇದ್ದಂಗೆ ಸಕ್ಕರೆ ಬರುತ್ತೆ, ಪೂರ ಸಕ್ಕರೆ ರೆಡಿ ಆಗುತ್ತೆ. ನೋಡಿ, ಈಗ ರೆಡಿ ಆಗ್ತಾ ಇದೆ. ತುಂಬ ಗಂಟು ಗಂಟಾಗಿ ಟೈಟ್ ಆಗುತ್ತೆ ಸಕ್ಕರೆ ಎಲ್ಲ. ಆಗ ಪೂರ ಸಕ್ಕರೆ ರೆಡಿಯಾಗಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಪೂರ ಸಕ್ಕರೆ ರೆಡಿ ಆಯಿತು. ನಿಮಗೆ ಗೊತ್ತಾಗ್ತಾ ಇದೆ, ಸಕ್ಕರೆ ಚೆನ್ನಾಗಿ ಫಾರ್ಮ್ ಆಗಿಬಿಟ್ಟಿದೆ. ನೋಡಿ, ಪೂರ ಸಕ್ಕರೆ ಇದು ಹೆಂಗಿರುತ್ತೆ ಅಂದರೆ ರವೆ ರವೆ ಥರ ಇರುತ್ತೆ. ರವೆ ರವೆ ಥರ ಬಂದಿದೆ ಅಂದರೆ ನಿಮಗೆ ಕರೆಕ್ಟಾಗಿ ಬಂದಿದೆ ಪೂರ ಸಕ್ಕರೆ ಅಂತ ತಿಳ್ಕೊಳ್ಳಿ. ನೋಡಿ, ಇದನ್ನು ಜರಡಿ ಇಟ್ಕೊಳ್ಳೋಣ ಈಗ ಪೂರ ಸಕ್ಕರೆನ. ಅದು ಗಂಟು ಗಂಟು ಇದೆಯಲ್ಲ, ಎಲ್ಲನೂ ನೀಟಾಗಿ ಜರಡಿ ಇಟ್ಕೊಂಡ್ರೆ ನೀಟಾಗಿ ಈ ಥರ ರವೆ ರವೆ ಥರ ಬರುತ್ತೆ. ಪೂರ ಸಕ್ಕರೆ ರೆಡಿ ಆಯಿತು ಒಂದು 5 ನಿಮಿಷದಲ್ಲೇ. ಈಗ ನಾವು ಧಾರವಾಡ ಪೇಡ ಮಾಡೋಕ್ಕೆ ಮಿಲ್ಕ್ ಪೌಡರ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮಿಲ್ಕ್ ಪೌಡರು 1 ಕಪ್ಪಷ್ಟು. ಲೋ ಫ್ಲೇಮಲ್ಲಿ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಒಂದು 15 ನಿಮಿಷ ತೊಗೊಳುತ್ತೆ. ನೀಟಾಗಿ ಹುರ್ಕೊಳ್ಳಿ, ಕೈ ಬಿಡ್ದಂಗೆ ಆರಾಮಾಗಿ ನಿಧಾನಕ್ಕೆ ಹುರ್ಕೊಂಡೋಗಿ.
ಈ ಥರ ಉರಿತಾ ಉರಿತಾ ನೋಡಿ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ಇದು ಅರ್ಧ ಭಾಗ ಅಷ್ಟು ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಬಂದಿರುತ್ತೆ. ಹಾಗೆ ಡಾರ್ಕ್ ಬ್ರೌನ್ ಕಲರ್ ಬರಬೇಕು, ಆವಾಗ ಕರೆಕ್ಟಾಗಿದೆ ಅಂತ. ಈಗ ಉರಿತಾ ಉರಿತಾ ನೋಡಿ ಈ ಕಲರ್ ಬರಬೇಕು, ಬ್ರೌನ್ ಕಲರ್. ಈ ಥರ ಬ್ರೌನ್ ಕಲರ್ ಬಂದಿದೆ ಅಂದಾಗ ಹಾಲು ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಕಪ್ಪಷ್ಟು ಹಾಲು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇದು ಮಾಡ್ತೀರಲ್ಲ, ಜಾಮೂನ್ ಮಾಡ್ತೀರಲ್ಲ, ಹಿಟ್ಟು ಕಲಸಲ್ವಾ, ಆ ಥರ ಅಷ್ಟು ಕನ್ಸಿಸ್ಟೆನ್ಸಿ ಇರಬೇಕಷ್ಟೇ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಆಗಿದೆ. ಈ ಥರ ಹಿಟ್ಟು ರೆಡಿ ಆಗೋಯ್ತು. ಇವಾಗ ಧಾರವಾಡ ಪೇಡೆಗೆ ಮಿಲ್ಕ್ ಪೌಡರ್ದು. ಈಗ ಇದಕ್ಕೆ ಪೂರ ಸಕ್ಕರೆ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ನಾನು ಇದಕ್ಕೆ 1 ಕಪ್ಪು ಮಿಲ್ಕ್ ಪೌಡರ್ ಹಾಕಿದ್ನಲ್ವ, ಹಾಗಾಗಿ ಒಂದು 5 ಟೇಬಲ್ ಸ್ಪೂನಷ್ಟು ಸಕ್ಕರೆ ಆಯಿತು, ಅಷ್ಟೇ ಸಾಕಾಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಕರೆಕ್ಟಾಗಿ ಸಕ್ಕರೆ ಬಂತು. ಈಗ ಇದನ್ನು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಉಂಡೆ ಮಾಡ್ಕೊಳ್ಳಿ. ಧಾರವಾಡ ಪೇಡ ರೆಡಿ ಆಯಿತು. ಸಿಂಪಲ್ಲಾಗಿ ಮನೆಯಲ್ಲೇ ಒಂದು 10 ನಿಮಿಷದಲ್ಲಿ ಧಾರವಾಡ ಪೇಡ ಮಾಡ್ಕೊಂಡು ತಿನ್ನಿ. ಮನೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಸಲ ಮಾಡಿಕೊಡುವ ಅಂತಲೂ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ವ್ಯೂವರ್ಸು, ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ತುಂಬ thanks. ಹೀಗೆ ನನ್ನ ಚಾನಲ್ ನೋಡ್ತಾ ನಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thanks.